ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಒಂದು ಕನ್ನಡ ಭಾಷೆಗೆ ಸಂಬಂಧಿಸಿದಂತೆ ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ 2 ಅಂಕದ ಪ್ರಶ್ನೋತ್ತರಗಳನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಪದ್ಯ ಕದಡಿದ ಸಲಿಲಂ ತಿಡಿ ಬಂದದೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ 2 ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು ಅನ್ನುವಂತಹದ್ದು ಉತ್ತರ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಚಕ್ರಧಾರಿಯಾದಂತಹ ಲಕ್ಷ್ಮಣನನ್ನು ಚರಮದೇಹಧಾರಿಯಾದಂತಹ ರಾಮಸ್ವಾಮಿಯನ್ನು ಬಿಟ್ಟು ಉಳಿದವರನ್ನು ತಾನು ನಾಶಗೊಳಿಸುವುದಾಗಿ ಆಶ್ವಾಸನೆಯನ್ನ ಇಟ್ಟಿತು. ಸೀತೆಯ ತಲ್ಲಣಕ್ಕೆ ಕಾರಣವೇನು ಅನ್ನುವಂಥದ್ದು ಪ್ರಶ್ನೆ. ಸೀತೆ ತನ್ನತ್ತ ಬರುತ್ತಿರುವಂತಹ ರಾವಣನನ್ನು ಕಂಡು ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದಂತೆ ಇನ್ನೇನು ಕೆಟ್ಟ ವಾರ್ತೆಯನ್ನ ಕೇಳಬೇಕಾಗಿದೆಯೋ ಅಂತ ಹೇಳ್ಬಿಟ್ಟು ಆಕೆ ತಲ್ಲಣವನ್ನ ಗೊಳ್ತಾಳೆ. ರಾವಣನು ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿ ಆಡಿದ ಮಾತುಗಳು ಯಾವುವು ಅಂದರೆ, ರಾವಣನು ಸೀತೆಯನ್ನು ಉದ್ದೇಶಿಸಿ ಬಹುರೂಪಿಣಿ ವಿದ್ಯೆಯು ನನ್ನ ವಶವಾಗಿದೆ, ತನಗೆ ಸಮಬಲರು ಮೂರು ಲೋಕದಲ್ಲಿ ಯಾರೂ ಇಲ್ಲ, ಯುದ್ಧದಲ್ಲಿ ತನಗೆ ಅಸಾಧ್ಯವಾದ ಪ್ರತಿಪಕ್ಷವಿಲ್ಲ, ಇನ್ನಾದರೂ ರಾಮನ ವ್ಯಾಮೋಹವನ್ನು ಬಿಟ್ಟು ನನ್ನ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಅಂತ ಹೇಳ್ಬಿಟ್ಟು ಸೊಕ್ಕಿನಿಂದ ಆತ ನುಡಿದಿರ್ತಾನೆ, ಅಂದರೆ ಮಾತನಾಡ್ತಾನೆ. ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸಿ ಅನ್ನುವಂಥದ್ದು. ರಾಮನ ಆಯಸ್ಸು ಪ್ರಾಣ ಇರುವವರೆಗೂ ಕೂಡ ನನ್ನ ಬಳಿಗೆ ಬಾರದಿರು ಅಂತ ಹೇಳ್ಬಿಟ್ಟು ಹೇಳಿ ರಾವಣ ಎದುರಿನಲ್ಲಿಯೇ ಸೀತೆ ಮೂರ್ಛೆ ತಪ್ಪಿ ನೆಲಕ್ಕೆ ಒರಗಿದಾಗ, ಅಂದರೆ ಬಿದ್ದಾಗ ರಾವಣನಿಗೆ ಸೀತೆಯಲ್ಲಿ ವೈರಾಗ್ಯ ಮೂಡುತ್ತೆ. ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಲು ರಾವಣ ಬಯಸಲಿಲ್ಲಬೇಕೆ ಅನ್ನುವಂಥದ್ದು. ರಾವಣನಿಗೆ ಸೀತೆಯಲ್ಲಿ ವೈರಾಗ್ಯ ಮೂಡಿದಾಗ ರಾಮ ಲಂಕೆಗೆ ಮುತ್ತಿಗೆ ಹಾಕಿರ್ತಾನೆ. ಆದ್ದರಿಂದ ತಾನು ಇದುವರೆಗೂ ತೋರಿದಂತಹ ಕಡುಪು ಕಟ್ಟಾಯು ಬೀರ ಬಿರುದುಗಳನ್ನು, ಅಂದರೆ ಅತ್ಯಂತ ವೀರರಾದಂತಹ ಬಿರುದುಗಳು ನನಗೆ ಇರುವ ಎಲ್ಲ ವ್ಯರ್ಥವಾಗ್ಬಿಡ್ತವೆ, ಹಾಗಾಗಬಾರ್ದು ಅಂತ ಹೇಳ್ಬಿಟ್ಟು ರಾವಣ ಬಯಸ್ತಾನೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ ಅಂತಂದರೆ, ಯುದ್ಧದಲ್ಲಿ ಎರಡೂ ಕಡೆಯ ಸೇನೆಗಳು ತನ್ನ ಪರಾಕ್ರಮವನ್ನು ಕಂಡು ಹೊಗಳುವಂತೆ ಯುದ್ಧ ಮಾಡಿ ರಾಮ ಲಕ್ಷ್ಮಣನ ರಥಹೀನರನ್ನಾಗಿ ಮಾಡಿ ಸೆರೆಗೈದು ತಂದು ಅನಂತರ ಸೀತೆಯನ್ನ ರಾಮನಿಗೆ ಒಪ್ಪಿಸ್ತಾನೆ ಅಂತ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾನೆ. ಮುಂದಿನ ಒಂದು ಪದ್ಯ ವಚನಗಳು. ವಚನಗಳಲ್ಲಿ ಬಸವಣ್ಣನ ವಚನಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಶ್ನೋತ್ತರಗಳನ್ನ, 2 ಅಂಕದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ.
ಯಾವ ಗುಣಗಳಿಲ್ಲದವನು ಡಾಂಬಿಕನೆನಿಸ್ತಾರೆ ಅನ್ನುವಂತಹದ್ದು. ಮನ ಮನ ಬೆರೆತರೂ ಕೂಡ ತಾನು ಕರಗದಂತಹ ಮೈಗೆ ಮೈ ಸೋಂಕಿದ್ರೂ ಕೂಡ ರೋಮಾಂಚನಗೊಳ್ಳದೇ ಇರುವಂತಹ, ಇನ್ನೊಬ್ಬರ ಕಷ್ಟಗಳನ್ನು ಕಂಡು ಕೂಡಲೇ ಕಣ್ಣೀರನ್ನು ಸುರಿಸದೇ ಇರುವಂತಹ, ಮಾತುಗಳಲ್ಲಿ ಭಾವನೆ ತುಂಬಿ ಮಾತನಾಡುವಂತಹ ಗುಣಗಳಿಲ್ಲದೆ ಇರುವಂತಹವನು ಭಕ್ತ, ಆತ ಡಾಂಬಿಕನೆನ್ನಿಸ್ತಾನೆ. ಹಾಗೆ ಶಿವಪಥವನ್ನರಿಯದವನನ್ನು ಹೇಗೆ ವಿಡಂಬಿಸಲಾಗಿದೆ ಅಂದರೆ, ಶಿವಪಥವನ್ನರಿಯದೆ ಕೈಯಲ್ಲಿ ಲಿಂಗ ಧರಿಸಿದವನನ್ನ ಚಂದ್ರಾಯುಧ ಹಿಡಿದ ಹೇಡಿಗೆ, ಕುರುಡನ ಕೈಯೊಳಗಣ ಕನ್ನಡಿಗೆ, ಕೈಯಲ್ಲಿ ಮಾಣಿಕ್ಯವಿಡಿದ ಮರ್ಕಟನಿಗೆ ಹೋಲಿಸಿ ವಿಡಂಬಿಸಲಾಗಿರುವಂತಹದ್ದನ್ನು ನೋಡಬಹುದು. ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು ಅನ್ನುವಂಥದ್ದು ಉತ್ತರ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದಡೆ ನಿಲ್ಲಲು ಸಾಧ್ಯವಿಲ್ಲ. ಉರುಲಿಂಗ ಪದ್ಯ ಪ್ರಕಾರ ಗುರುವಿನ ಲಕ್ಷಣಗಳೇನು ಅನ್ನುವಂಥದ್ದು, ಗುರು ಲಘುವಾಗಿ ವರ್ತಿಸುತ್ತಿರುವಂಥದ್ದು, ಗುರು ಲಿಂಗ ಜಂಗಮವೆಂಬ ತ್ರಿವಿಧವನ್ನು ಲಘುವಾಗಿ ಭಾವಿಸದಿರುವಂತಹದ್ದು ಗುರುವಿನ ಲಕ್ಷಣವಾಗಿದೆ. ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳಾವುವು ಅಂತ ಇದೆ. ಸೂರ್ಯನಿಂದ ಹಗಲಿನ ಅನುಭವವಾಗ್ತದೆ ಮತ್ತು ದೀಪದಿಂದ ಬೆಳಕಿನ ಉಪಯೋಗವು ಲಭಿಸ್ತದೆ. ಮುಂದಿನದು, ಯಾರು ಮನೆ ಮನೆಯನ್ನ ತಿರಿಯನು, ಹಾಗೆ ಕೆರೆಯುದಕವನ್ನು ಅರಸದವನು ಯಾರು ಅಂತಂದ್ರೆ ಪರುಷದ ಮನೆಯೊಳಗಿದ್ದಂತಹವನು ಮನೆ ಮನೆಯನ್ನ ತಿರಿಯೋದಿಲ್ಲ, ಹಾಗೆ ತೊರೆಯೊಳಗಿದ್ದಂತಹವನು ಕೆರೆಯ ಉದಕವನ್ನ ಅರಸುವುದಿಲ್ಲ. ಇನ್ನು ಮುಂದಿನ ಒಂದು ಪದ್ಯ, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವನು ಅನ್ನುವಂತಹ ಒಂದು ಪದ್ಯ. ಕೊಲ್ಲಲಕ್ಷಮರೆಂದು ದ್ರೌಪದಿ ಯಾರನ್ನು ಕುರಿತು ಹೇಳಿದ್ದಾಳೆ ಅಂದ್ರೆ, ಕೊಲ್ಲಲು ಅಕ್ಷಮರು ಅಂತ ಹೇಳ್ಬಿಟ್ಟು ದ್ರೌಪದಿ ನಕುಲ ಮತ್ತೆ ಸಹದೇವರನ್ನು ಕುರಿತು ಹೇಳಿದ್ದಾಳೆ. ಮಲಗಿರುವ ಭೀಮನನ್ನ ದ್ರೌಪದಿ ಹೇಗೆ ಎಬ್ಬಿಸಿದ್ಲು ಅಂದ್ರೆ, ಮಲಗಿದ್ದ ಭೀಮನ ಬಳಿಗೆ ಹೋದ ದ್ರೌಪದಿ ಮೆಲ್ಲ ಮೆಲ್ಲನೆ ಮುಸುಕನ್ನು ಸರಿಸ್ತಾಳೆ, ಕಲ್ಲವನ್ನ ಹಿಡಿದು ಅಲುಗಾಡಿಸಿ ಎಬ್ಬಿಸಿದ್ಲು. ಹಾಗೆ ತಾನು ಘೋರತರವಾದ ವಿಷವನ್ನ ಕುಡಿಯುವುದಾಗಿ ದ್ರೌಪದಿ ಏಕೆ ಹೇಳ್ತಾಳೆ ಅಂತಂದ್ರೆ, ಎಲ್ಲರಿಗಿಂತ ಕಲಿಭೀಮನೇ ಮಿಡುಕುಳ್ಳ ಗಂಡ, ಇವನು ಏನಾದರೂ ದುಷ್ಟನಾದ ಕೀಚಕನ ಉಪಟಳದಿಂದ ನನ್ನನ್ನ ಪಾರು ಮಾಡದೇ ಇದ್ರೆ ತಾನು ಘೋರತರ ವಿಷವನ್ನ ಕುಡಿಯುವುದಾಗಿ ಹೇಳ್ತಾಳೆ. ಹಾಗೆ ಗಂಡರ ಇವರು ಮೂರು ಲೋಕದ ಗಂಡರಾರು ಅನ್ನುವಂಥದ್ದು. ದ್ರೌಪದಿಯು 5 ಜನ ಗಂಡರೆಂದರೆ ಕ್ರಮವಾಗಿ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಇವರು ಮೂರು ಲೋಕದ ವೀರರಾಗಿದ್ದಾರೆ. ಹೆಂಡತಿಯ ಅರಿವಕ್ಕಾಗಿ ಗಂಡು ಕೂಸು ಏನು ಮಾಡುತ್ತಾನೆ ಅಂದ್ರೆ, ಹೆಂಡತಿಯ ಮಾನರಕ್ಷಣೆಯ ಪ್ರಶ್ನೆ ಬಂದಾಗ ಗಂಡನು ಏಕಾಂಗಿಯಾಗಿ ಶತ್ರುಗಳೊಂದಿಗೆ ಕಾದಾಡ್ತಾನೆ, ಇಲ್ವೇ ತಾನೂ ಕೂಡ ಸಾವಿಗೆ ಶರಣಾಗ್ತಾನೆ ಅಂತ ಹೇಳ್ಬಿಟ್ಟು ದ್ರೌಪದಿ ಹೇಳ್ತಾನೆ. ಹಾಗೆ ಮುಂದಿನ ಒಂದು ಪದ್ಯ, ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಯಾರಿಂದ ಯಾವುದನ್ನ ಹೇಗೆ ಕಲಿಬೇಕು ಅಂತ ಹೇಳ್ಬಿಟ್ಟು ಸೋಮನಾಥರು ಹೇಳ್ತಾರೆ ಅಂದ್ರೆ, ಕೆಲವನ್ನ ಬಲ್ಲವರಿಂದಲೂ ಮತ್ತೆ ಕೆಲವನ್ನ ಶಾಸ್ತ್ರಗಳನ್ನು ಓದುವುದರಿಂದಲೂ ಇನ್ನೇ ಕೆಲವನ್ನ ಇತರರು ಆಚರಿಸುವುದನ್ನ ನೋಡಿ ಇನ್ನೂ ಕೆಲವನ್ನ ಸಜ್ಜನರ ಸಂಘದಿಂದನೂ ಕೂಡ ಕಲಿಬೇಕು ಅಂತ ಹೇಳ್ಬಿಟ್ಟು ಸೋಮನಾಥ ಹೇಳ್ತಾರೆ. ಹಾಗೆ ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು ಅಂತ ಇದೆ. ತಾನು ಅನುಭೋಗಿಸಲು ಸಾಧ್ಯವಿಲ್ಲದ ಧನವಿದ್ರೂ ಕೂಡ ಪ್ರಯೋಜನ ಇಲ್ಲ. ಹಾಗೆಯೇ ಮುಪ್ಪಿನಲ್ಲಿ ತಂದೆ ತಾಯಿಯರನ್ನ ಪ್ರೀತಿಯಿಂದ ಸಲಹದ ಮಗನಿದ್ರೂ ಕೂಡ ಆತ ನಿಷ್ಪ್ರಯೋಜಕ ಎಂಬುದನ್ನು ಸೋಮನಾಥನು ಇಲ್ಲಿ ಅಭಿಪ್ರಾಯಪಟ್ಟಿರುವಂತಹದ್ದನ್ನ ನೋಡಬಹುದು. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರ್ಬೇಕು ಅಂತ ಹೇಳ್ಬಿಟ್ಟು ಸೋಮನಾಥ ಹೇಳಿದ್ದಾರೆ ಅಂದ್ರೆ, ರಾಜನಾದವನಿಗೆ ಕೋಪವನ್ನ ತೊರೆದು ಸಮಾಧಾನ ಚಿತ್ತದಿಂದ ವಿವರಿಸುವಂತಹ ಗುಣ ಇರಬೇಕು. ಮಂತ್ರಿಗೆ ನಾನಾ ರೀತಿಯ ಚಮತ್ಕಾರಗಳನ್ನ ಅರಿಯುವ ಚತುರತೆ ಇರಬೇಕು ಅಂತ ಹೇಳ್ಬಿಟ್ಟು ಸೋಮನಾಥರು ಹೇಳ್ತಾರೆ. ಶುಚಿ ಮತ್ತು ಸ್ವಾದಗಳನ್ನ ಕುರಿತು ಸೋಮನಾಥನ ಅಭಿಪ್ರಾಯವೇನು ಅಂತ ಇದೆ. ನಿರ್ಮಲವಾದ ಮನಸ್ಸನ್ನು ಹೊಂದುವುದೇ ನಿಜವಾದಂತಹ ಶುಚಿತ್ವ. ಬೇವಿನ ಫಲವನ್ನ ಬೆಲ್ಲದ ಪಾನಕದಲ್ಲಿ ಅದ್ದಿದ ಮಾತ್ರಕ್ಕೆ ಅದು ಸಿಹಿಯಾಗುವುದಿಲ್ಲ. ಕಹಿ ಗುಣವೆಂದೂ ಕೂಡ ಸಿಹಿಯ ಸ್ವಾದವನ್ನು ಹೊಂದುವುದಿಲ್ಲ ಅಂತ ಹೇಳ್ಬಿಟ್ಟು ಸೋಮನಾಥರು ಅಭಿಪ್ರಾಯ ಪಡ್ತಾರೆ. ಇನ್ನು ಮುಂದಿನ ಒಂದು ಪದ್ಯ ಜಾಲಿಯ ಮರದಂತೆ ಎನ್ನುವಂಥದ್ದು. ಜಾಲಿಯ ಮರದ ನಿರರ್ಥಕತೆಯನ್ನ ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ ಅಂದ್ರೆ, ಅಡಿಯಿಂದ ಮುಡಿಯವರೆಗೂ ಕೂಡ ಮುಳ್ಳನ್ನೇ ತುಂಬಿಕೊಂಡಿರುವಂತಹ ಜಾಲಿಯ ಮರವು ಬಳಲಿ ಬಂದಂತವರಿಗೆ ನೆರಳಾಗ್ಲಿ, ಹಸಿದ ಬಂದಂತಹವರಿಗೆ ಹಣ್ಣಾಗ್ಲಿ ಕೊಡದೆ ನಿರರ್ಥಕವಾಗಿದೆ ಅಂತ ಹೇಳ್ಬಿಟ್ಟು ಪುರಂದರದಾಸರು ಹೇಳ್ತಾರೆ. ಯಾರಿಗೆ ಷಡ್ರಸಾನ್ನವನ್ನಿಕ್ಕಿ ಉಪಯೋಗವಿಲ್ಲ ಏಕೆ ಅನ್ನುವಂಥದ್ದು, ಊರ ಹಂದಿಗೆ ಷಡ್ರಸಾನ್ನವನ್ನಿಕ್ಕಿ ಉಪಯೋಗ ಇಲ್ಲ, ಏಕೆಂದ್ರೆ ಏನೇ ಮಾಡಿದ್ರೂ ಕೂಡ ಅದು ತನ್ನ ದುರ್ಗಂಧವನ್ನ ಬಿಡುವುದಿಲ್ಲ. ಯಾರಿಗೆ ತತ್ವಜ್ಞಾನವನ್ನ ಹೇಳಿ ಪ್ರಯೋಜನವಿಲ್ಲ ಅಂದ್ರೆ, ಘೋರ ಪಾಪಿಗೆ ತತ್ವಜ್ಞಾನವನ್ನ ಹೇಳಿ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ. ಏಕೆಂದ್ರೆ ತತ್ವಜ್ಞಾನದ ಒಳಿತನ್ನ ಅರಿಯುವಂತಹ ಮನಸ್ಥಿತಿ ಅವನಲ್ಲಿ ಇರುವುದಿಲ್ಲ. ಹಾಗೆ ಮುಂದಿನ ಒಂದು ಪದ್ಯ ಹಬ್ಬಲಿಯವರ ರಸಬಳ್ಳಿ ಎನ್ನುವಂತಹದ್ದು. ಬಡತನ ಹೇಗೆ ಬಯಲಾಯಿತು ಅಂದ್ರೆ, ಮಧ್ಯಾಹ್ನದ ಬಿಸಿಲು ಹೊರಳಿದಂತೆ ಸಿರಿತನವು ದೂರವಾಗಿ ಬಡತನವು ಬಯಲಾಗುವುದು. ಹಿತ್ತಾಳೆಗಿಂತ ಬಲುಹೀನ ಯಾವುದು ಅಂದ್ರೆ, ಸಮಾಜದಲ್ಲಿ ನಾವು ಉತ್ತಮರ ಜೊತೆಗೆ ಗೆಳೆತನ ಮಾಡಿದರೆ ಅದು ಪುತ್ಥಳಿಯೊಳಗಿನ ಬಂಗಾರಕ್ಕೆ ಸಮ ಆಗುತ್ತೆ. ಹಾಗೆ ಗುಣಹೀನರ ಗೆಳೆತನ ಹಿತ್ತಾಳೆಗಿಂತಲೂ ಕೂಡ ಬಲುಹೀನ ಎಂಬುದು ಜನಪದರ ಒಂದು ಅಭಿಪ್ರಾಯ. ಹಡೆದವನನ್ನ ಯಾವಾಗ ನೆನೆಬೇಕು ಅಂದ್ರೆ, ಊರೆಲ್ಲ ಮಲಗಿದ್ಮೇಲೆ ಬೆಳ್ಳಿ ಚುಕ್ಕಿ ಮೂಡುವ ಏಕಾಂತದ ಸಮಯದಲ್ಲಿ ಎತ್ತವನನ್ನ ನೆನಪು ಮಾಡ್ಕೊಳ್ಬೇಕು. ಹಡೆದ ತಂದೆ ತಾಯಿಯರ ಮಹತ್ವವನ್ನ ತಿಳಿಸಿರಿ ಅಂತ ಇದೆ. ಉಂಗುರ ಉಡುದಾರ ಹಾಳಾದ್ರೆ ಸರಿಪಡಿಸ್ಕೊಳ್ಬಹುದು ಅಥವಾ ಹೊಸದನ್ನ ತೆಗೆದುಕೊಳ್ಬಹುದು. ಆದ್ರೆ ತಂದೆ ತಾಯಿಯರನ್ನ ಕಳೆದುಕೊಂಡ್ರೆ ಮತ್ತೆ ಪಡೆಯಲಾಗೋದಿಲ್ಲ ಅಂತ ಹೇಳ್ಬಿಟ್ಟು ಜನಪದರು ಸಾರಿರುವಂತಹದ್ದನ್ನ ನೋಡಬಹುದಾಗಿದೆ.
ಇಷ್ಟು ಪದ್ಯಗಳಿಗೆ ಸಂಬಂಧಿಸಿದಂತಹ ಒಂದು 2 ಅಂಕದ ಪ್ರಶ್ನೋತ್ತರಗಳು, ಅಂದರೆ ಮಧ್ಯವಾರ್ಷಿಕ ಪರೀಕ್ಷೆಗೆ ಇರುವಂತಹ 2 ಅಂಕದ ಪ್ರಶ್ನೋತ್ತರಗಳು. ಮುಂದಿನ ವಿಡಿಯೋದಲ್ಲಿ ಗದ್ಯಗಳಿಗೆ ಸಂಬಂಧಿಸಿದಂತಹ ಒಂದು 2 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು.